B Ed first semester P M ಒಂದು ಕನ್ನಡ ಭಾಷಾ ಬೋಧನಾಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು, ಘಟಕ ಒಂದು, ಭಾಷೆಯ ಸಾಮಾನ್ಯ ಪರಿಚಯ. ಇಂದಿನ ವಿಡಿಯೋದಲ್ಲಿ ಭಾಷೆಯ ಸಾಮಾನ್ಯ ಪರಿಚಯದಲ್ಲಿ ದ್ವಿತೀಯ ಭಾಷೆ ಬೋಧನೆ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ದ್ವಿತೀಯ ಭಾಷಾ ಬೋಧನೆಯಲ್ಲಿ ದ್ವಿತೀಯ ಭಾಷಾ ಕಲಿಕೆಗಾಗಿ ಪ್ರತ್ಯೇಕ ಪಠ್ಯ ಪುಸ್ತಕವಿರುತ್ತದೆ. ಅಂತೆಯೇ ದ್ವಿತೀಯ ಭಾಷಾ ಕಲಿಕೆಯ ಉದ್ದೇಶಗಳು ಬೇರೆಯಾಗಿರುತ್ತವೆ. ಪ್ರಥಮ ಭಾಷಾ ಕಲಿಕೆಗಾಗಿ ತಯಾರಿಸಲ್ಪಟ್ಟ ಪುಸ್ತಕದಂತೆ ಆಳವಾದ ವಿಷಯಗಳು, ವಿಸ್ತೃತ ಜ್ಞಾನ ದ್ವಿತೀಯ ಭಾಷೆ ಪಠ್ಯಪುಸ್ತಿ ಪುಸ್ತಕದಲ್ಲಿರುವುದಿಲ್ಲ. ಪ್ರಥಮ ಭಾಷೆ ಇರ್ತಕ್ಕಂಥ ಒಂದು ಬೋಧನೆಯ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಮಾಹಿತಿ ಆಳವಾಗಿ ಇರುತ್ತದೆ. ಆದರೆ ಅದೇ ಕಲಿಕೆಯ ತಯಾರಿಕೆಯಲ್ಲಿ ವಿಸ್ತೃತ ಜ್ಞಾನ ದ್ವಿತೀಯ ಭಾಷೆಯ ಪಠ್ಯಪುಸ್ತಕದಲ್ಲಿರುವುದಿಲ್ಲ. ಅಂದರೆ ವಿಸ್ತೃತವಾಗಿರ್ತಕ್ಕಂಥ ಅಥವಾ ವಿಸ್ತಾರವಾಗಿರ್ತಕ್ಕಂಥ ಮಾಹಿತಿ ಇರುವುದಿಲ್ಲ. ದ್ವಿತೀಯ ಭಾಷಾ ಬೋಧನೆಯ ಉದ್ದೇಶಗಳು, objectives of teaching second language. ದ್ವಿತೀಯ ಭಾಷೆಯಲ್ಲಿ ಗ್ರಹಿಕೆ, ಅಭಿವ್ಯಕ್ತಿ. ಇಲ್ಲಿ ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಇರುತ್ತದೆ. ಅಂದರೆ ಇಲ್ಲಿ ದ್ವಿತೀಯ ಭಾಷೆಯಲ್ಲಿ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಶಬ್ದ ಅಥವಾ ವಾಕ್ಯವನ್ನು ನಾವು ತಮ್ಮಲ್ಲಿ ಗ್ರಹಿಸಿಕೊಳ್ಳುತ್ತೇವೆ ಅದನ್ನು, ಮತ್ತು ಅದರ ಬಗ್ಗೆ ಅಭಿವ್ಯಕ್ತ ಕೂಡ ಪಡಿಸುವುದು ಮತ್ತು ಪ್ರಶಂಸಾ ಸಾಮರ್ಥ್ಯ ಬೆಳೆಸುವುದು. ನಮ್ಮ ಇರ್ತಕ್ಕಂತಹ ಪ್ರಶಂಸೆ ಬಗ್ಗೆ ಹೇಳಿಕೊಡ್ತಕ್ಕಂಥದ್ದು. ಪಠ್ಯಪುಸ್ತಕದ ಸರಳ ಗದ್ಯ ಪದ್ಯಗಳನ್ನು ಅರ್ಥೈಸಿಕೊಂಡು ಗ್ರಹಿಸುವ ಸಾಮರ್ಥ್ಯ ಬೆಳೆಸುವುದು. ಇಲ್ಲಿ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಸರಳ ಗದ್ಯ ಅಥವಾ ಪದ್ಯ ಪಾಠಗಳನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಉದಾಹರಣೆಗೆ ಶಾಲೆಯಲ್ಲಿ ನಾವು ನೋಡ್ಬೋದು, ದ್ವಿತೀಯ ಭಾಷೆಯಲ್ಲಿರ್ತಕ್ಕಂಥ ಪದ್ಯ ಆಗಿರ್ಬೋದು ಅಥವಾ ಯಾವುದೇ, ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಗ್ರಹಿಸ್ತೀವಿ, ಅದರ ಒಂದು ಸಾಮರ್ಥ್ಯವನ್ನು ನಮ್ಮಲ್ಲಿ ಬೆಳೆಸಿಕೊಳ್ಳುತ್ತೇವೆ. ಪ್ರಸ್ತುತ ಭಾಷೆಯಲ್ಲಿ ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದು, ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆ, ಬರವಣಿಗೆ. ಸೊ ಇಲ್ಲಿ ದ್ವಿತೀಯ ಭಾಷೆಯಲ್ಲಿರ್ತಕ್ಕಂತಹ ಭಾಷಾ ಕೌಶಲ್ಯ ಏನಪ್ಪ ಅಂದರೆ ಮಾತುಗಾರಿಕೆ. ಅಂದರೆ ದ್ವಿತೀಯ ಭಾಷೆಯಲ್ಲಿ ನಾವು ಮಾತನಾಡ್ತಕ್ಕಂಥದ್ದು ಮತ್ತು ಅದನ್ನು ನಾವು ಪಾಲನೆಯನ್ನು ಮಾಡಿ ಅದರ ಓದುಗಾರಿಕೆ ಮತ್ತು ಬರವಣಿಗೆ ಕೂಡ. ನಮ್ಮ ವ ಪ್ರಥಮ ಭಾಷೆಯಿಂದ ನಾವು ಎರಡನೇ ಭಾಷೆಗೆ ಹೋದಾಗ ಅಲ್ಲಿಯ ಕೂಡ ಬರವಣಿಗೆ ಬೇರೆ ರೀತಿಯಲ್ಲಿರುತ್ತವೆ ಮತ್ತು ಮಾತುಗಾರಿಕೆ ಕೂಡ ಅಲ್ಲಿ ಬೇರೆ ರೀತಿಯಲ್ಲಿರುತ್ತೆ. ಆಯಾ ಭಾಷೆಯಲ್ಲಿ ಪ್ರಾಯೋಗಿಕವಾಗಿ, ವ್ಯವಹಾರಿಕವಾಗಿ ವ್ಯಾಕರಣ ಜ್ಞಾನ ಬೆಳೆಸುವುದು. ಕನ್ನಡಕ್ಕೆ ಬಂದಾಗ ಕನ್ನಡ ವ್ಯಾಕರಣ ನಾವು ಪ್ರಥಮ ಭಾಷೆಯಲ್ಲಿ ಕಲಿತುಕೊಳ್ಳುತ್ತೇವೆ ಮತ್ತು ಅದರ ಒಂದು ವ್ಯವಹಾರ ಮತ್ತು ವ್ಯಾಕರಣ ಅದರ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತೇವೆ. ಅದೇ ನಾವು ದ್ವಿತೀಯ ಭಾಷೆಗೆ ಬಂದಾಗ ಇಂಗ್ಲೀಷ್ ವ್ಯಾಕರಣ ಮತ್ತು ಜ್ಞಾನವನ್ನು ಬೆಳೆಸಿಕೊಳ್ಳುತ್ತೇವೆ ಮತ್ತು ಹಿಂದಿ ಭಾಷೆಗೆ ಬಂದಾಗ ಅಲ್ಲಿ ಕೂಡ ನಾವು ವ್ಯಾಕರಣವನ್ನು ಬೆಳೆಸಿಕೊಳ್ಳುತ್ತೇವೆ. ಸೊ ಈ ರೀತಿಯಾಗಿ ದ್ವಿತೀಯ ಭಾಷೆಯಲ್ಲಿ ಸ್ವತಂತ್ರವಾಗಿ ಯಾವುದೇ ಸಾಹಿತ್ಯವನ್ನು ಓದುವ ಸಾಮರ್ಥ್ಯ ಬೆಳೆಸುವುದು. ದ್ವಿತೀಯ ಭಾಷೆಯಲ್ಲಿ ನಾವು ಸ್ವತಂತ್ರವಾಗಿರ್ತಕ್ಕಂಥ ಸಾಹಿತ್ಯ ಆಗಿರ್ಬೋದು, ಅದನ್ನು ಓದುವ ಸಾಮರ್ಥ್ಯ ನಮ್ಮಲ್ಲಿ ಬೆಳೆ ದ್ವಿತೀಯ ಭಾಷೆಯಿಂದ ನಮ್ಗೆ ಏನಪ್ಪ ಉಪಯೋಗ ಅಂದರೆ ಅದರ ಬಗ್ಗೆ ನಮ್ಮ ಓದುವ ಒಂದು ಸಾಮರ್ಥ್ಯ ಹೆಚ್ಚಾಗುತ್ತದೆ. ಭಾಷಾ ಸೃಜನಾತ್ಮಕತೆ ಬೆಳೆಸುವುದು, ಆ ಒಂದು ಭಾಷಾ ಕೂಡ ನಮ್ಮಲ್ಲಿ ಸೃಷ್ಟಿ ಮಾಡ್ತಕ್ಕಂತಹ ಒಂದು ಬೆಳವಣಿಗೆ ಆಗುತ್ತದೆ. ಆಯಾ ಭಾಷೆಯ ಸಾಹಿತ್ಯ ಚರಿತ್ರೆಯ ಪರಿಚಯ ಮಾಡಿಸುವುದು. ಮತ್ತು ಆಯಾ ಭಾಷೆಯಲ್ಲಿರ್ತಕ್ಕಂಥ ಹಲವಾರು ಚರಿತ್ರೆಗಳ ಮುಖಾಂತರ ಕವಿ ಪರಿಚಯ ಆಗಿರ್ಬೋದು ಅಥವಾ ಪದ್ಯ ಗದ್ಯ ಯಾವುದೇ ರೀತಿಯ ಒಂದು ಆಯಾ ಭಾಷೆಯ ಸಾಹಿತ್ಯವನ್ನು ನಮ್ಮ ನಮ್ಮಲ್ಲಿ ಮೂಡಿಸ್ತಕ್ಕಂಥದ್ದು ಅಥವಾ ಮಾಡಿಸುವುದು. ವ್ಯಾವಹಾರಿಕವಾಗಿ ಆ ಭಾಷೆ ಬೆಳೆ ಬೆಳೆಸುವ ಸಾಮರ್ಥ್ಯ ಬೆಳೆಯುವುದು. ವ್ಯಾವಹಾರಿಕ ರೂಪದಲ್ಲಿ ಕೂಡ ಆ ಒಂದು ಭಾಷೆಯ ಸಾಮರ್ಥ್ಯ ನಮ್ಮಲ್ಲಿ ಬೆಳೆಸ್ತಕ್ಕಂಥದ್ದು. ಆಯಾ ಭಾಷೆಯ ಧ್ವನಿ ಪರಿಚಯ ಪರಿಚಯಿಸುವುದು. ಸೊ ಆ ಒಂದು ಭಾಷೆಯನ್ನು ಧ್ವನಿ ಪರಿಚಯ ಕೂಡ ನಮ್ಮಲ್ಲಿ ಹುಟ್ಟಿಕೊಳ್ಳುತ್ತದೆ ಆ ಒಂದು ಎರಡನೇ ಭಾಷೆಗೆ ಬಂದಾಗ. ಈ ಎಲ್ಲ ಭಾಷಾ ಸಾಮರ್ಥ್ಯವನ್ನು ಬೆಳೆಸುವ ಉದ್ದೇಶಗಳನ್ನಿಟ್ಟುಕೊಂಡು ದ್ವಿತೀಯ ಭಾಷಾ ಕಲಿಕೆಯ ಪ್ರಕ್ರಿಯೆ ಸಾಗಬೇಕು. ಸೊ ಇವೆಲ್ಲವುಗಳನ್ನು ನಾವು ಬೆಳೆಸಿ ಉದ್ದೇಶಗಳನ್ನು ನಾವು ದ್ವಿತೀಯ ಭಾಷೆಯ ಒಂದು ಕಲಿಕೆಯ ಪ್ರಕ್ರಿಯೆ ಎಂದು ಕೂಡ ಹೇಳಬಹುದು. ಬೋಧನಾ ಪ್ರಕ್ರಿಯೆಯಲ್ಲಿ ಸಾಮಾಜಿಕ ಸಂದರ್ಭ, ಕಲಿಯುವ ಮಕ್ಕಳ ಬೌದ್ಧಿಕ ಮಾನಸಿಕ ಮಟ್ಟ, ವ್ಯಕ್ತಿತ್ವ, ಈ ಮುಂದಿನ ಗುಣಗಳು, ಕಲಿಯುವ ಸನ್ನಿವೇಶ, ಮೌಲ್ಯಮಾಪನದಿಂದ ಕಲಿಕೆಯ ಪರಿಣಾಮ, ಅಳೆಯುವಿಕೆ ಈ ಎಲ್ಲ ಅಂಶಗಳನ್ನು ಲಕ್ಷ್ಯದಲ್ಲಿರಿಸಿಕೊಳ್ಳಬೇಕು. ಸೊ ಈ ರೀತಿಯಲ್ಲಿ ಯಾವ ರೀತಿಯಾಗಿ ಬೋಧನೆಯ ಒಂದು ಪ್ರಕ್ರಿಯೆಯಲ್ಲಿ ನಮ್ಮನ್ನು ಸಾಮಾಜಿಕ ಸಂದರ್ಭ ಮತ್ತು ಬೌದ್ಧಿಕ ಮತ್ತು ಮಾನಸಿಕ ಮಟ್ಟ ಹೆಚ್ಚಾಗುವುದನ್ನು ನೋಡೋಣ. ದ್ವಿತೀಯ ಭಾಷಾ ಕಲಿಕೆಗೂ ಪ್ರಥಮ ಭಾಷಾ ಬೋಧನೆಯಷ್ಟೇ ಆದ್ಯತೆ ನೀಡಿ ಕಲಿಸಿದಾಗ ಸಹಜವಾಗಿ ಮಕ್ಕಳ ದ್ವಿತೀಯ ಭಾಷಾ ಗಳಿಕೆಯಲ್ಲಿ ಪ್ರಾವೀಣ್ಯತೆ ಹೆಚ್ಚಾಗುತ್ತದೆ. ಇದರಿಂದ ಮುಂದೆ ಸಾಮಾಜಿಕ ಸನ್ನಿವೇಶಗಳಲ್ಲಿ ಮಕ್ಕಳು ಪ್ರಥಮ ಭಾಷೆಯಷ್ಟೇ ಸಮರ್ಥವಾಗಿ ದ್ವಿತೀಯ ಭಾಷೆಯನ್ನು ಬಳಸುವಲ್ಲಿ ಸಮರ್ಥ ಗಳಿಸಲು ಸಾಧ್ಯವಾಗುತ್ತದೆ. ಇಲ್ಲಿ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮೇಲಿನ ಇರ್ತಕ್ಕಂತಹ ಒಂದು ಭಾಷೆಯ ಉದ್ದೇಶಗಳನ್ನು ನಾವು ನೋಡಿದ್ದೇವೆ. ಈ ಭಾಷೆಯ ಉದ್ದೇಶಗಳಿಂದ ನಮ್ಮನ್ನು ಏನು ತಿಳಿದು ಬರುತ್ತದೆ ಅಂದರೆ ಭಾಷಾ ಸಾಮರ್ಥ್ಯ ಹೆಚ್ಚಾಗುತ್ತದೆ. ನಮ್ಮಲ್ಲಿರ್ತಕ್ಕಂಥ ಒಂದು ಭಾಷೆಯ ಜ್ಞಾನ ಏನಾಗುತ್ತದೆ, ಅನುಗುಣವಾಗಿ ನಮ್ಮಲ್ಲಿ ಕಲ್ಪನೆಯನ್ನು ಹುಟ್ಟಿಸಿಕೊಳ್ತಕ್ಕಂತಹದ್ದನ್ನು ಮಾಡುತ್ತದೆ. ಈ ಒಂದು ಕಲ್ಪನೆಯ ಮುಖಾಂತರ ನಮ್ಮ ಭಾಷೆ ಪ್ರಧಾನವಾಗುತ್ತದೆಂದು ಹೇಳಬಹುದು.
ಯಾವುದೇ ಒಂದು ಭಾಷೆಯನ್ನು ಕಲಿಯಬೇಕಾದರೆ ಅದಕ್ಕೆ ನಮ್ಮ ಕಲ್ಪನೆ ಇರಲೇ ಇರಲೇಬೇಕು. ಬೋಧನಾ ಒಂದು ಪ್ರಕ್ರಿಯೆಯಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಕಲಿಯುವ ಒಂದು ಮಕ್ಕಳ ಬೌದ್ಧಿಕ ಮಟ್ಟ ಕೂಡ ನಮಗೆ ಪರಿಗಣನೆಯನ್ನು ಹೊಂದುತ್ತವೆ. ಅಂದರೆ ಕೆಲ ವಿದ್ಯಾರ್ಥಿಗಳಲ್ಲಿ ಆ ಒಂದು ಸಮರ್ಪಕವಾಗಿರ್ತಕ್ಕಂತಹ ಬುದ್ಧಿಶಕ್ತಿ ಇದೆಯೋ ಇಲ್ಲವೋ ಅಂತಕ್ಕಂಥ ಒಂದು ಜ್ಞಾನ ಕೂಡ ರೂಪಿಸಿಕೊಳ್ತಕ್ಕಂತಹ ಈ ಒಂದು ದ್ವಿತೀಯ ಭಾಷೆ ಮಾಡಿಕೊಳ್ಳುತ್ತದೆ. ಮಾನಸಿಕ ಮಟ್ಟ, ಮಕ್ಕಳಲ್ಲಿರ್ತಕ್ಕಂಥ ಒಂದು ಮಾನಸಿಕವಾಗಿರ್ತಕ್ಕಂಥ ಮಟ್ಟವನ್ನು ಹೆಚ್ಚಳವನ್ನು ಹೊಂದುತ್ತದೆ. ವ್ಯಕ್ತಿತ್ವ ಈ ಮುಂತಾದ ಗುಣಗಳನ್ನು ಕಲಿಯುವ ಸನ್ನಿವೇಶ. ಸೊ ವ್ಯಕ್ತಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವ ಗುಣಗಳು ಕಲಿತಕ್ಕಂಥ ಒಂದು ಸನ್ನಿವೇಶ, ಮೌಲ್ಯಮಾಪನದಿಂದ ಕಲಿಕೆಯ ಪರಿಣಾಮ, ನಮ್ಮ ಒಂದು ಮೌಲ್ಯಮಾಪನ ನಮ್ಮ ಪರೀಕ್ಷೆಗೆ ತಕ್ಕಂತೆ ಅದರ ಒಂದು ಮೌಲ್ಯಮಾಪನ ಆದಾಗ ನಮ್ಮಲ್ಲಿರ್ತಕ್ಕಂತಹ ಪರಿಣಾಮ, ದ್ವಿಭಾಷೆಯ ಪರಿಣಾಮ ಗೊತ್ತಾಗುತ್ತದೆ. ಇಂತಹ ಒಂದು ಹಲವಾರು ಸನ್ನಿವೇಶಗಳಿಂದ ಅಂಶಗಳನ್ನು ಲಕ್ಷ್ಯದಲ್ಲಿರಿಸಿಕೊಳ್ಳಬೇಕಾಗುತ್ತದೆ. ಅಥವಾ ದ್ವಿತೀಯ ಭಾಷಾ ಕಲಿಕೆಗೂ ಪ್ರಥಮ ಭಾಷಾ ಬೋಧನೆಯಷ್ಟೇ ಆದ್ಯತೆ ನೀಡಿ. ಪ್ರಥಮ ಭಾಷೆಗೆ ಎಷ್ಟು ನಾವು ಆದ್ಯತೆಯನ್ನು ನೀಡ್ತಿದ್ದೀವಿ, ಪ್ರಾವೀಣ್ಯತೆಯನ್ನು ಹೊಂದುತ್ತೀವಿ ಪ್ರಥಮ ಭಾಷೆಯಲ್ಲಿ, ಅದೇ ರೀತಿಯಲ್ಲಿ ನಾವು ದ್ವಿತೀಯ ಭಾಷೆಯಲ್ಲಿ ಕೂಡ ಪ್ರಾವೀಣ್ಯತೆಯನ್ನು ಹೊಂದಬೇಕು, ಜ್ಞಾನವನ್ನು ಹೊಂದಬೇಕು. ಸೊ ಈ ರೀತಿಯಾಗಿ ಕಲಿಸಿದಾಗ ಸಹಜವಾಗಿ ಮಕ್ಕಳ ದ್ವಿತೀಯ ಭಾಷಾ ಗಳಿಕೆಯಲ್ಲಿ ಪ್ರಾವೀಣ್ಯತೆ ಹೆಚ್ಚಾಗುತ್ತದೆ. ಸೊ ಕಲಿಸಿದಾಗ ಮಕ್ಕಳು ಅಂತಹ ಒಂದು ಸಹಜವಾಗಿರ್ತಕ್ಕಂತಹ ರೀತಿಯಲ್ಲಿ ಮಕ್ಕಳನ್ನು ಕಲಿಕೆಯ ಮಟ್ಟದಲ್ಲಿ ದ್ವಿತೀಯ ಭಾಷೆಯ ಮಟ್ಟದಲ್ಲಿ ಹೆಚ್ಚಳವಾದಂತೆ ಅಲ್ಲಿಯ ಒಂದು ದ್ವಿತೀಯ ಭಾಷೆಗೆ ಕೂಡ ಭಾಷಾ ಗಳಿಕೆಯಲ್ಲಿ ಪ್ರಾವೀಣ್ಯತೆ ಕೂಡ ಹೆಚ್ಚಾಗುತ್ತದೆ. ಇದರಿಂದ ಮುಂದೆ ಸಾಮಾಜಿಕ ಸನ್ನಿವೇಶಗಳಲ್ಲಿ ಮಕ್ಕಳು ಪ್ರಥಮ ಭಾಷೆಯಷ್ಟೇ ಸಮರ್ಥವಾಗಿ ದ್ವಿತೀಯ ಭಾಷೆಯನ್ನು ಬಳಸುವಲ್ಲಿ ಸಮರ್ಥ ಗಳಿಸಲು ಸಾಧ್ಯವಾಗುತ್ತದೆ. ಪ್ರಥಮ ಬಾತೆ ಭಾಷೆಯಷ್ಟು ದ್ವಿತೀಯ ಭಾಷೆ ಕೂಡ ಗಳಿಸಬೇಕು ಅಂದರೆ ಮಕ್ಕಳು ಅಲ್ಲಿ ಕೂಡ ಪ್ರಥಮ ಭಾಷೆಯಷ್ಟು ದ್ವಿತೀಯ ಭಾಷೆಯಲ್ಲಿ ಕೂಡ ಪ್ರಾವೀಣ್ಯತೆ ಹೊಂದರೆ ಮಾತ್ರ ಸಾಮರ್ಥ್ಯ ಗಳಿಸಲು ಸಾಧ್ಯ ಎಂದು ಹೇಳಬಹುದು. ಧನ್ಯವಾದಗಳು.